ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಹೀರೆಕಾಯಿಯ ಸಾರು ಮಾಡೋದು ಹೇಗೆ ಅಂತ ತೋರಿಸುವಂತಿದ್ದೀನಿ. ಸಿಂಪಲ್ಲಾಗಿ ಹೀರೆಕಾಯಿಯನ್ನು ಹೇಗೆ ಮಾಡ್ತೀವಿ ಅಂತ. ಮೊದಲಿಗೆ ನಾನು 2 ಹೀರೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ತೆಳ್ಳಗೆ ಇದನ್ನು ನಾರನ್ನು ಸ್ವಲ್ಪ ತಗೊಳ್ತೇನೆ, ಕಟ್ ಮಾಡಿಕೊಳ್ತೇನೆ. ಈಗ ನೋಡಿ, ಈ ಥರ ಅದರ ನಾರನ್ನು ತಗೊಂಡಿದ್ದೇನೆ. ಪೂರ್ತಿಯಾಗಿ ತೆಗೆದು ಬೇಡ, ಸ್ವಲ್ಪ ಸ್ವಲ್ಪ ತೆಗೆದ್ರೆ ಸಾಕು. ಇದರ ಹಸಿರಿನ ಅಂಶ ಎಲ್ಲ ಹೋದರೆ ಅದರ ಒಳ್ಳೆಯ ಶಕ್ತಿ ಹೋಗ್ತದೆ. ಹಾಗಾಗಿ ಇಷ್ಟಿಷ್ಟು ತೊಗೊಂಡ್ರೆ ಸಾಕು. ಇದನ್ನೀಗ ಕ್ಲೀನಾಗಿ ವಾಶ್ ಮಾಡಬೇಕು. ಈಗ ನಾನು ಹೀರೆಕಾಯಿಯನ್ನು ನೋಡಿ ಈ ಥರ ಸೈಜಲ್ಲಿ ನಾರನ್ನು ತೆಗೆದು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೇನೆ, 2 ಹಸಿಮೆಣಸು, ಅರ್ಧ ಈರುಳ್ಳಿ. ನೋಡಿ, ಅರ್ಧ ಈರುಳ್ಳಿಯನ್ನು ಸಾರಿಗೆ ರುಬ್ಬಿ ಹಾಕ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಅರ್ಧವನ್ನು ಇದಕ್ಕೆ ಕತ್ತರಿಸಿ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ನಾನು ಒಂದು ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ತೇನೆ. ನಾನು ಸಾಧಾರಣವಾಗಿ ಸಾರು ಮಾಡುವಾಗ ನಮ್ಮ ಮನೆಯಲ್ಲಿ ನಾನು ಮಣ್ಣಿನ ಪಾತ್ರೆಯನ್ನೇ ಯೂಸ್ ಮಾಡೋದು. ಈಗ ಎಲ್ಲವನ್ನು ಮಣ್ಣಿನ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು 3 ಗ್ಲಾಸ್ 4 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೇನೆ. ತುಂಬ ನೀರು ಬೇಡ. ಹಾಗೆ ಸ್ವಲ್ಪ ಉಪ್ಪನ್ನು ಈಗಲೇ ಹಾಕ್ಕೊಳ್ತೇನೆ. ನಾನು ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೆ, ಅದು ಇದೇ ಸಮಯಕ್ಕೆ ವಿಸಿಲ್ ಬಂತು. ಈಗ ಇದಕ್ಕೆ ಉಪ್ಪು ಹಾಕಿ ಸ್ಟವ್ ಮೇಲೆ ಮುಚ್ಚಿಟ್ಟು ಬೇಯಿಸ್ತೇನೆ. ಅಷ್ಟರಲ್ಲಿ ಸಾರು ರುಬ್ಬೋದಕ್ಕೆ ಏನು ಬೇಕೋ ಅದನ್ನು ತಯಾರು ಮಾಡ್ಕೊಳ್ತೇನೆ. ನೋಡಿ, ಒಂದು ತೆಂಗಿನಕಾಯನ್ನು ಭಾಗ ಮಾಡಿ ಇಟ್ಕೊಂಡಿದ್ದೇನೆ, ಅದು ಮೊಳಕೆ ಬಂದಿದೆ. ಇದರ ಒಂದು ಭಾಗವನ್ನು ಮಾತ್ರ ತಗೊಳ್ತೇನೆ, ಸಾಕು ಸಾರಿಗೆ. ತೆಂಗಿನಕಾಯಿನ ಈ ಥರ ತುರಿದು ಹಾಕ್ಕೊಂಡಿದ್ದೇನೆ ಜಾರಲ್ಲಿ. ಅದೇ ಬಟ್ಲಲ್ಲಿ ನೋಡಿ ಈ ಥರ ಮಸಾಲೆಯನ್ನು ಜೋಡಿಸ್ಕೊಂಡಿದ್ದೇನೆ. ಖಾರ ಮೆಣಸು, ಊರಿನ ಮೆಣಸು ಇದು ಒಂದು 5 ತಗೊಂಡಿದ್ದೇನೆ. ಒಂದು 5 ಮೆಣಸು, ಕುಂಟೆ ಮೆಣಸು ಅಥವಾ ಇದು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ. ಅರ್ಧ ಈರುಳ್ಳಿ, 3 ಹೆಸರು ಬೆಳ್ಳುಳ್ಳಿ, ಅರ್ಧ ಸ್ಪೂನು ಸ್ವಲ್ಪ ಜಾಸ್ತಿ ಹುಳಿ ತೊಗೊಂಡಿದ್ದೇನೆ. ಟೊಮೆಟೊ ಹಾಕಿರೋದ್ರಿಂದ ಹುಳಿ ಸ್ವಲ್ಪ ಸಾಕು. ಹಾಗೆಯೇ ಜೀರಿಗೆ ಕೊತ್ತಂಬರಿ ಪೌಡ್ರು ಇದು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೇನೆ. ಇದನ್ನೀಗ ಜಾರಲ್ಲಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ರುಬ್ಕೊಂಡು ಬರ್ತೀನಿ. ಹಾಗೆಯೇ ಇದು ಬೇಯ್ತಾ ಇದೆ ನೋಡಿ, ಹದವಾಗಿ ಬೇಯ್ತಾ ಉಂಟು. ಈಗ ನೀರು ಅರ್ಧ ಹಾಕಿದ್ದೇನೆ, ತುಂಬ ಹಾಕಿಲ್ಲ. ಈಗ ಮಸಾಲೆಯನ್ನು ನೋಡಿ ಈ ಥರ ರುಬ್ಕೊಂಡು ಬಂದಿದ್ದೇನೆ. ತುಂಬ ನೈಸ್ ಬೇಡ, ಮೀಡಿಯಮ್ ಸಾಧಾರಣವಾಗಿ ನೈಸ್ ಆದರೆ ಸಾಕು. ಈಗ ನೋಡಿ, ಹೀರೆಕಾಯಿ ಸಹ ಬೆಂದು ಹದವಾಗಿದೆ. ಸಾಕಿಷ್ಟು ಬೆಂದರೆ ಬೆಂದಿದೆ. ಈಗ ಇದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು.
ಬೇಯ್ತಿರುವ ಹೀರೆಕಾಯಿಗೆ ಸೇರಿಸ್ಕೊಳ್ತೇನೆ. ಸ್ವಲ್ಪ ಜಾರು ತೊಳೆದ ನೀರು ಸಹ ಹಾಕ್ಕೊಳ್ತೇನೆ. ಸಾಂಬಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈಗ ಉಪ್ಪೆಲ್ಲ ಸರಿಯಾಗಿದೆಯಾ ನೋಡಿಕೊಂಡು ರುಚಿಗೆ ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಹಾಗೆ ನಾನು ಒಗ್ಗರಣೆಗೆ ಒಂದೆರಡು ನಾಲ್ಕು ಹೆಸರು ಬೆಳ್ಳುಳ್ಳಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಎಲೆ ತೊಗೊಂಡಿದ್ದೇನೆ, ಸ್ವಲ್ಪ ಸಾಸಿವೆಯನ್ನು ತೊಗೊಂಡಿದ್ದೇನೆ. ಈಗ ಇದು ಸಾಂಬಾರು ಕುದಿದ ನಂತರ ಇದನ್ನು ಇಳಿಸಿಟ್ಕೊಂಡು ಒಗ್ಗರಣೆ ಮಾಡಿದರೆ ಆಯಿತು. ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಇಳಿಸ್ಕೊಳ್ತೇನೆ. ಈಗ ಸ್ಟವ್ ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ, ಬಿಸಿ ಆಗ್ತಾ ಉಂಟು. ಇದಕ್ಕೆ ನಾನು ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಕರಿಬೇವಿನ ಎಲೆ ಹಾಕ್ಕೊಂಡಿದ್ದೇನೆ. ಈಗ ಮುರಿದಿಟ್ಕೊಂಡಂಥ ಮೆಣಸಿನ್ಕಾಯನ್ನು, ಒಣ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ಇದನ್ನು ಮಾಡಿಟ್ಟ ಸಾರಿಗೆ ಸೇರಿಸ್ಕೊಂಡು ಮುಚ್ಚಳವನ್ನು ಮುಚ್ಚಿಡಬೇಕು ಸ್ವಲ್ಪ. ಮತ್ತೆ ಮುಚ್ಕೊಳ್ಳುವ, ಮುಚ್ಚಳವನ್ನು ಮುಚ್ಚಿಡುವ. ಇಲ್ಲಿಗೆ ಹೀರೆಕಾಯಿಯ ಸಾರು ಆಯಿತು. ಹೀರೆಕಾಯಿ ಸಾರು ರೆಡಿಯಾಗಿದೆ. ನಾನು ಮಧ್ಯಾಹ್ನದ ಊಟಕ್ಕೋಸ್ಕರ ಮಾಡಿರೋದ್ರಿಂದ ವೈಟ್ ರೈಸು ರೆಡಿ ಇದೆ, ಹಾಗೆ ಸಾರು ರೆಡಿ ಇದೆ.